shivamogga ದ ಭೀಮೇಶ್ವರ ದೇವಸ್ಥಾನದಲ್ಲಿ 75ನೇ ವರ್ಷದ ದತ್ತ ಜಯಂತಿ ಪೂಜೆ ನಡೆಯಿತು. ಪೂಜೆಯಲ್ಲಿ ಮಹಿಳೆಯರು ಸೇರಿದಂತೆ ಹಲವರು ಹಿರಿಯ ಪುರೋಹಿತರು ಭಕ್ತಿಯಿಂದ ಪೂಜೆ ನೆರವೇರಿಸಿದರು. ಬೆಳಗ್ಗೆಯಿಂದಲೇ ಮಹಾಪಾರಾಯಣ ಪೂಜೆಗಳು ನೆರವೇರಿದವು. ಈ ಬಾರಿ ಅಮೃತ ಮಹೋತ್ಸವ ಆಗಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡಿದ್ದೇವೆ ಅಂತ ಹೇಳಿ ಆಯೋಜಕರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಭೀಮೇಶ್ವರ ದೇವಸ್ಥಾನದಲ್ಲಿ ಹಲವು ಗುರುಭಕ್ತರಿಂದ ದತ್ತ ಜಯಂತಿಯನ್ನು ವೈಯಕ್ತಿಕವಾಗಿ ಅವರು ನಡೆಸ್ಕೊಂಡು ಬರ್ತಾ ಇದ್ದರು. ಶ್ರೀಧರ ಸ್ವಾಮಿಗಳು shivamogga ಕ್ಕೆ ಬಂದಾಗ ಅವರು ಒಂದು ವಾರದ ಸಪ್ತಾಹ ಪೂರ್ತ ಕೂಡ ಇಲ್ಲೇ ಇದ್ದು ಈ ಸಪ್ತಾಹದ ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೀಬೇಕು ಅಂತ ಹೇಳಿ ಅನ್ನೋದಕ್ಕೋಸ್ಕರ ಒಂದು ರೂಪುರೇಷೆಯನ್ನು ತೋರಿಸಿ ಹೇಳಿಕೊಟ್ಟು ಬೆಳಗ್ಗೆ ಕಾಕಡಾರತಿ, ಪ್ರಾತಃ ಕಾಲ ಬೀದಿ ಭಜನೆ, ನಂತರದಲ್ಲಿ ವೇದ ಪಾರಾಯಣಗಳು, ಗುರುಚರಿತ್ರೆ ಪಾರಾಯಣ ಹಾಗೂ ಗೀತಾ ಪಾರಾಯಣ, ರಾಮಾಯಣ ಪಾರಾಯಣ ಮುಂತಾದ ಪಾರಾಯಣಗಳು ಎಲ್ಲವೂ ನಡೆಯಬೇಕು. ನಂತರ ರುದ್ರಾಭಿಷೇಕ, ಪಾದಕಾಗೆ ರುದ್ರಾಭಿಷೇಕ ಆಗಬೇಕು. ಮಧ್ಯಾಹ್ನ ಮಹಾಮಂಗಳಾರತಿ ಆಗಬೇಕು. ನಂತರ ಭೀಮೇಶ್ವರ ದೇವಸ್ಥಾನದಲ್ಲೂ ಕೂಡ ಮಂಗಳಾರತಿ ಆಗಬೇಕು, ರುದ್ರಾಭಿಷೇಕ ಆಗಬೇಕು. ಸಾಯಂಕಾಲ ಒಂದು ವಾರದ ಕಾಲ ಕೂಡ ಗುರುಗಳು ಇಲ್ಲೇ ಇದ್ದು ಪ್ರವಚನ, ಸಾಯಂಕಾಲ ಅವರೇ ಪ್ರವಚನ ನೀಡ್ತಾ ಇದ್ರು. ನಂತರದಲ್ಲೇ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಈ ರೀತಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರ್ಬೇಕು. ಇದು ಒಂದು ಸಪ್ತಾಹ ಕಾಲ ಪೂರ್ತಿ ನಡೀಬೇಕು. ಕೊನೆಯ ದಿವಸ ದತ್ತ ಜಯಂತಿ ದಿವಸ ಗುರುಗಳ ಜಯಂತಿ ಕೂಡ ಆಗಿರೋದ್ರಿಂದ ಅವತ್ತಿನ ದಿವಸ ಸತ್ಯದತ್ತ ವ್ರತ ಪೂಜೆ ನಡಿಬೇಕು. ಸಾಯಂಕಾಲ ಪೂಜೆ ಆದ ನಂತರದಲ್ಲಿ ಮಾರನೇ ದಿವಸ ದತ್ತಾತ್ರೇಯ ಮೂಲಮಂತ್ರದಿಂದ ಹವನ ಆಗಬೇಕು. ಆ ನಂತರ ಸಂತರ್ಪಣೆ, ಅನ್ನ ಸಂತರ್ಪಣೆ ಆಗಬೇಕು ಎಲ್ಲರಿಗೂ ಕೂಡ. ಇದು ಗುರುಗಳು ಹಾಕಿಕೊಟ್ಟಿದ್ದಂಥ ಒಂದು ನಿಯಮ. ಈ ನಿಯಮವನ್ನು ಇಲ್ಲಿವರೆಗೂ ಕೂಡ ನಾವು ಪಾಲಿಸ್ಕೊಂಡು ಬಂದಿದ್ದೀವಿ. ಈ ವರ್ಷ 75ನೇ ವರ್ಷ, ಅಂದರೆ ಅಮೃತ ಮಹೋತ್ಸವ ವರ್ಷ ಆಗಿದೆ. ಈ ವರ್ಷ ಅಮೃತ ಮಹೋತ್ಸವ ವರ್ಷ ಆಗಿರೋದ್ರಿಂದ ಈ ವರ್ಷ ಎಲ್ಲ ಭಕ್ತಾದಿಗಳು ಕೂಡ ಸೇರಿ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದಿಷ್ಟು ಈ ದತ್ತ ಜಯಂತಿ ಉತ್ಸವದ ಒಂದು ಇತಿಹಾಸ ಆಗಿದೆ.
ಶ್ರೀಧರ ಸ್ವಾಮಿಗಳು ಯಾವಾಗ ಇಲ್ಲಿ ಚಾತುರ್ಮಾಸದಲ್ಲಿ ಕೂತಿದ್ರು?
ಚಾತುರ್ಮಾಸ ಅಲ್ಲ, ಅವರು ಇನ್ನೂ ಹೆಚ್ಚಿಗೆ ಇನ್ನೂ ಪ್ರಚಾರಕ್ಕೆ ಬಂದಿರಲಿಲ್ಲ. ಆವಾಗ ಕಾಡಪ್ಪನವ್ರ ಮನೆಯಲ್ಲಿ ಉಳ್ಕೊಳ್ತಾ ಇದ್ರು. ಆವಾಗ ಬಂದವರು ಇಲ್ಲಿ ದತ್ತ ಜಯಂತಿ ಉತ್ಸವ ಇಲ್ಲಿ ನಡೀತಾ ಇರೋದನ್ನ ಕಂಡು ಇದಕ್ಕೊಂದು ವ್ಯವಸ್ಥೆ ಆಗಬೇಕು, ಸರಿಯಾಗಿ ಈ ಥರದ ಆಗಬೇಕು ಅಂತ ಹೇಳಿ ಅಂದ್ಬಿಟ್ಟು ಬೆಳಗಿನ ಬೀದಿ ಭಜನೆ, ನಂತರದಲ್ಲಿ ದೇವತಾರಾಧನೆ ಹಾಗೂ ವೇದ ಪಾರಾಯಣಗಳ ಒಂದು ಅನುಷ್ಠಾನ, ನಂತರದಲ್ಲಿ ರುದ್ರಾಭಿಷೇಕ, ನಂತರದಲ್ಲಿ ಮಹಾಮಂಗಳಾರತಿ ಮೇಲೆ ಸಾಯಂಕಾಲ ಅವರೇ ಇಲ್ಲಿ ಇದ್ಬಿಟ್ಟು 7 ದಿವಸನೂ ಕೂಡ ಅವರೇ ಪ್ರವಚನವನ್ನು ಮಾಡಿದರು. ನಂತರದಲ್ಲಿ ಅವರ ಪಾದಗಳಿಗೆ ಕೂಡ ಪೂಜೆ ಮಾಡಿ ಆ ದತ್ತ ಜಯಂತಿ ಉತ್ಸವ ಹಾಗೂ ಶ್ರೀಧರ ಜಯಂತಿ ಉತ್ಸವವನ್ನು ಅವರ ಪಾದಗಳಿಗೆ ಪೂಜೆ ಮಾಡಿ ಅವತ್ತಿನ ದಿವಸ ಕಾರ್ಯಕ್ರಮವನ್ನು ನಡೆಸಿದ್ವಿ. ಆವಾಗ ಕಾಡಪ್ಪನವರು ಇದನ್ನು ಮುಖ್ಯವಾಗಿ ಮುಂದೆ ನಿಂತು ಇದನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಕಾಡಪ್ಪನವರು ನಂತರದಲ್ಲಿ ಸದ್ಗುರು ಸೇವಾ ಸಮಿತಿ ಅಂತ ಹೇಳಿ ಒಂದು ಸಮಿತಿ, ಆ ಸಮಿತಿಯ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ನಡೀತಾ ಬಂದಿದ್ದು. ಆ ನಂತರದಲ್ಲಿ ಕಾರ್ಯಕ್ರಮಗಳು ಈಗ ಸದ್ಗುರು ಸೇವಾ ಸಮಿತಿಯ ಹೆಸರಿನಾಗೆ ಕಾರ್ಯಕ್ರಮಗಳು ಮುಂದುವರೆದುಕೊಂಡು ಬರ್ತಾ ಇದೆ. ನಮ್ಮ ಸರಾಫ್ ದತ್ತಾತ್ರೇಯ ಇವರೆಲ್ಲರೂ ಕೂಡ, ಮಂಜು, ನಮ್ಮ ಶ್ರೀಪಾದರಾವ್, ಸರಾಫ್ ಶ್ರೀಪಾದರಾವ್ ಇವರೆಲ್ಲರೂ ಕೂಡ ಆಸೆ.
ನಿಮ್ಮ ಹೆಸರು?
ನನ್ನ ಹೆಸರು ನಾನು ಸುಬ್ರಹ್ಮಣ್ಯ ಶಾಸ್ತ್ರಿ. ನಾವು ಎಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಗುರುಗಳಿಗೆ ಪಾದಕ್ಕೆ ಸಮರ್ಪಣೆ ಅಂತ ಅನ್ನೋ ದೃಷ್ಟಿಯಿಂದ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಇಲ್ಲಿವರೆಗೂ ಇದು ಈ ವರ್ಷ ಅಮೃತ ಮಹೋತ್ಸವ ವರ್ಷ ಆಗಿದೆ. ನಮಸ್ಕಾರ. ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಇಲ್ಲಿವರೆಗೂ ಇದು ಈ ವರ್ಷ ಅಮೃತ ಮಹೋತ್ಸವ ವರ್ಷ.